ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ತುಮಕೂರಿನ ಅಧಿಕೃತ ಮಾರಾಟಗಾರರು ಹೆಸರಾಂತ ಹೊನ್ನಾಸಿರಿ ಮಹೇಂದ್ರ ಕಾರ್ ಶೋರೂಮ್ ವತಿಯಿಂದ ಎರಡು ಆಕರ್ಷಣೀಯ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಒಳಗೊಂಡಂತಹ ಎಲೆಕ್ಟ್ರಿಕಲ್ ಕಾರನ್ನು ಅನಾವರಣಗೊಳಿಸಲಾಯಿತು.
It will give you an alert that you should take a break from your driving ಅಂತ ಅನ್ಬಿಟ್ಟು. I think ಸ್ವಲ್ಪ
ತುಮಕೂರಿನ ಶಿರಾ ರಸ್ತೆಯ ಎಸ್ಮಾಲ್ನಲ್ಲಿ ಅಧಿಕೃತ ಮಾರಾಟಗಾರರು ಹೆಸರಾಂತ ಹೊನ್ನಾಸಿರಿ ಮಹೇಂದ್ರ ಕಾರ್ ಶೋರೂಮ್ ವತಿಯಿಂದ BE6, XEV9 ಬಗೆಯ ಎರಡು ಅತ್ಯಾಧುನಿಕ ಟೆಕ್ನಾಲಜಿ ಹೊಂದಿರುವ ಎಲೆಕ್ಟ್ರಾನಿಕ್ ವಾಹನಗಳನ್ನು ದೀಪ ಬೆಳಗಿಸುವ ಮೂಲಕ ಗಣ್ಯರಿಂದ ಅನಾವರಣಗೊಳಿಸಲಾಯಿತು. ಇದೇ ಸಂದರ್ಭದಲ್ಲಿ ಡಿಜಿಟಲ್ ಮ್ಯಾನೇಜರ್ ಮೊಹಮ್ಮದ್ ಗೌಸ್ ಮಾತನಾಡಿ, ಮಹೇಂದ್ರ ಎಲೆಕ್ಟ್ರಿಕಲ್ ವಾಹನವನ್ನ ಈ ದಿನ ಅನಾವರಣಗೊಳಿಸಲಾಯಿತು. ಈ ವಾಹನವು ನಮ್ಮ ದೇಶದಲ್ಲಿ ತಯಾರಾಗುತ್ತಿದ್ದು, ನಾಲ್ಕು ಬಗೆಯ ವಾಹನಗಳನ್ನ ಲಾಂಚ್ ಮಾಡಲಾಗಿದೆ. ಈ ವಾಹನವು 18 ಲಕ್ಷದಿಂದ 38 ಲಕ್ಷದವರೆಗೆ ಎಕ್ಸ್ ಶೋರೂಮ್ ಪ್ರೈಸ್ನಲ್ಲಿ ದೊರೆಯಲಿದೆ. ಈ ವೆಹಿಕಲ್ಗಳಲ್ಲಿ ಎಂಟು ಮತ್ತು ಏಳು ಬಗೆಯ ಕಲರ್ಗಳಲ್ಲಿ ಈ ವಾಹನ ದೊರೆಯಲಿದೆ. ಒಂದು ಬಾರಿ ಈ ವೆಹಿಕಲ್ ಚಾರ್ಜ್ ಮಾಡಿದ ನಂತರ 500 ಕಿಲೋಮೀಟರ್ ಚಲಿಸಲಿದೆ. ಚಾರ್ಜ್ ವಿಷಯದಲ್ಲಿ 20 ನಿಮಿಷಕ್ಕೆ 70ರಿಂದ 80% ಚಾರ್ಜ್ ಆಗಲಿದೆ. ಅತ್ಯಾಧುನಿಕ ಫೀಚರ್ ಹೊಂದಿರುವ ಇವಿ ಕಾರು ಇದಾಗಿದೆ ಎಂದು ತಿಳಿಸಿದರು.
ಇವತ್ತು ನಾವು ಇಲ್ಲಿ ಸೇರಿರೋದು ನಮ್ಮ ಮಹೀಂದ್ರ ಎಲೆಕ್ಟ್ರಿಕ್ ವೆಹಿಕಲ್ಸ್ನ ನಾವು ಲಾಂಚ್ ಮಾಡ್ತಾ ಇದ್ದೀವಿ ತುಮಕೂರಲ್ಲಿ. ಸೊ ಮಹೀಂದ್ರ ಎಲೆಕ್ಟ್ರಿಕ್ ವೆಹಿಕಲ್ಸು ಇದು ನಮ್ಮ ಸ್ವದೇಶದಲ್ಲೇ ಮೇಕ್ ಇನ್ ಇಂಡಿಯಾ ಇನಿಷಿಯೇಟಿವ್ ಆಗಿ ತಯಾರಾಗಿರುವಂಥ ಎರಡು ತುಂಬ ವೆಹಿಕಲ್ಸು. ಇನ್ನೂ ಎರಡು ವೆಹಿಕಲ್ಸ್ ಬರೋದಿದೆ. ಈ ಎರಡು ವೆಹಿಕಲ್ಸ್ ನೇಮ್ ಬಂದ್ಬಿಟ್ಟು BE6 ಅಂತ, ಇನ್ನೊಂದು XEV 9e ಅಂತ ಅಂದ್ಬಿಟ್ಟು. ಎರಡು ಫೈವ್ ಸೀಟರ್ ವೆಹಿಕಲ್ಸು, ಎರಡು ಪ್ಯೂರ್ ಎಲೆಕ್ಟ್ರಿಕ್ ವೆಹಿಕಲ್ಸು. ಸೊ ಎರಡು ಒಂದಕ್ಕಿನ್ನ ಒಂದು ಅಂದಂಗಿದೆ. ಸೊ ಒಂದು BE ಇಂದ ಸ್ಟಾರ್ಟ್ ಮಾಡೋದಾದರೆ ನಾನು, ಸೊ BE vehicle ಬಂದ್ಬಿಟ್ಟು ನಮಗೆ 18 ಲಕ್ಷದಿಂದನೇ ಎಕ್ಸ್ ಶೋರೂಮ್ ಸ್ಟಾರ್ಟ್ ಆಗುತ್ತೆ ಬೇಸಿಕ್ ವೇರಿಯಂಟಿಗೆ. ಸೊ ಅದೇ XEV ನಾನು ಹೇಳೋದಾದರೆ ನಿಮಗೆ 30 ಲಕ್ಷದಿಂದ top end variant ex showroom start ಆಗುತ್ತೆ. ಸೊ BE ವೆಹಿಕಲಲ್ಲಿ ನಮಗೆ ಎಂಟು ಕಲರ್ಸ್ ಅವೈಲಬಲ್ ಇದೆ. ಸೊ ಅದೇ XEVನಲ್ಲಿ ಹೇಳಬೇಕು ಅಂತಂದರೆ ಏಳು ಕಲರ್ಸ್ ಅವೈಲಬಲ್ ಇದೆ ನನಗೆ. ಸೊ BE 6e ಮತ್ತು XEV 9eಗೆ ಫೀಚರ್ ವೈಸ್ ಜಾಸ್ತಿ ಡಿಫ್ರೆನ್ಸ್ ಇಲ್ಲ. ಬ್ಯಾಟ್ರಿ ಬಂದುಬಿಟ್ಟು ಎರಡು ವೆಹಿಕಲ್ಸು 500 ಕಿಲೋಮೀಟರ್ಸ್ ರೇಂಜ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. Real world range MIDC more than 680 ಕಿಲೋಮೀಟರ್ಸ್ನ ನಾವು ಮಹೀಂದ್ರದವ್ರು ಕ್ಲೈಮ್ ಮಾಡ್ತಾ ಇದ್ದಾರೆ. ರಿಯಲ್ ವರ್ಲ್ಡ್ ರೇಂಜ್ 500 ಕಿಲೋಮೀಟರ್ಸ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಈ ಎರಡು ವೆಹಿಕಲ್ಸು ಚಾರ್ಜಿಂಗ್ ವೈಸ್ ಬರೋದಾದರೆ 20 ಮಿನಿಟ್ಸಲ್ಲಿ ನಾವು 20 to 80% of the ಚಾರ್ಜಿಂಗ್ನ ಕವರ್ ಮಾಡ್ಬೋದು ಅಂತ ಕಂಪನಿ ಕ್ಲೈಮ್ ಮಾಡ್ತಾ ಇದೆ. ಸೊ ನೆಕ್ಸ್ಟು ವೆಹಿಕಲಿನ ಫೀಚರ್ಸು, ಹೀರೋ ಫೀಚರ್ಸ್ ಅಂತಲೇ ಹೇಳ್ತೀವಿ ನಾವು ಅದನ್ನು. So hero features 360 degree camera, normal camera ಅಲ್ಲ, ಇವೆಲ್ಲ ಲೈವ್ ಟ್ರ್ಯಾಕಿಂಗ್ ಕ್ಯಾಮ್ರಾಸು. ಸೊ ಬೇರೆ ವೆಹಿಕಲಲ್ಲೂ 360 ಸಿಗುತ್ತೆ, ಬಟ್ ಲೈವ್ ಟ್ರ್ಯಾಕಿಂಗ್ ಆಪ್ಷನು ನಾವು ಫಸ್ಟ್ ಇನ್ ಸೆಗ್ಮೆಂಟ್ ಮಾಡ್ತಾ ಇದ್ದೀವಿ. ಸೊ ಅದಲ್ಲದೆ 1400 ವ್ಯಾಟ್ಸಿನ ಮ್ಯೂಸಿಕ್ ಸಿಸ್ಟಮ್, ಸೋನಿಕ್ ಸ್ಟುಡಿಯೋ ಅಂತ ನಾವು ಕರಿತೀವಿ ಇದಕ್ಕೆ. ಹಾರ್ಮನ್ ಕಾರ್ಡನ್ ಕಂಪನಿಯ ಸ್ಪೀಕರ್ಸ್ನ ನಾವು ಯೂಸ್ ಮಾಡಿದ್ದೀವಿ. ತುಂಬ ಹೈ ಕ್ವಾಲಿಟಿ ಆದ ಸ್ಪೀಕರ್ಸ್ ಇದು. ನಿಮಗೆ ಡಾಲ್ಬಿ ಆಟ್ಮಾಸ್ ರೇಂಜಲ್ಲಿ ಕ್ವಾಲಿಟಿ ನಿಮಗೆ ಕಾರಲ್ಲೇ ಸಿಗ್ತಾ ಹೋಗುತ್ತೆ. XEV 9ನಲ್ಲಿ ನಿಮಗೆ ಸಿನಿಮ್ಯಾಟೋ ವ್ಯೂ ಅಂತಂದ್ಬಿಟ್ಟು, ಅಂದರೆ ಮೂರು ಥರದ ಡಿಸ್ಪ್ಲೇಸ್ ಇದೆ ಇದರಲ್ಲಿ. ಡ್ರೈವರ್ ಡಿಸ್ಪ್ಲೇ ಮತ್ತು ಇನ್ಸ್ಟ್ರೂಮೆಂಟ್ ಅಂಡ್ ಕ್ಲಸ್ಟರ್ ಎಲ್ಲ ಕಾರಲ್ಲೂ ಬರುತ್ತೆ. ಅದಲ್ದಲ್ಲೇ ಪ್ಯಾಸೆಂಜರ್ ಇನ್ಫಾರ್ಮೇಷನ್ ಸಿಸ್ಟಮ್ ಅಂತ ಇನ್ನೊಂದು ಎಕ್ಸ್ಟ್ರಾ ನಾವು ಡಿಸ್ಪ್ಲೇ ಇದರಲ್ಲಿ ಪ್ರೊವೈಡ್ ಮಾಡಿದ್ದೀವಿ ನಿಮಗೆ. ಸೊ ಅದಲ್ದಲ್ಲೇ ವೆಹಿಕಲ್ಲಿನ ನೀವು ಡಿಸೈನಿಂಗ್ ಆಯಿತು ನೋಡ್ತಾ ಹೋದರೆ, ವೆಹಿಕಲ್ ಡಿಸೈನ್ ಎಲ್ಲ ತುಂಬ ಫ್ಯೂಚರಿಸ್ಟಿಕ್ ಆಗಿದೆ. ವೆಹಿಕಲ್ ಡಿಸೈನ್ಸು ಈ ಡಿಜಿಟಲ್ ಕಾಕ್ಪಿಟ್ ಡಿಸೈನ್ ಅಂತಲೇ ಹೇಳ್ತೀವಿ ನಾವು. ಏನು ಫ್ಲೈಟ್ ಕಾಕ್ಪಿಟ್ ಡಿಸೈನ್ ಮಾಡಿರ್ತಾರೆ, ಸೊ ಅದೇ ತರಹದ ವೆಹಿಕಲನ್ನು ಕಾಕ್ಪಿಟ್ ಆಗಲಿ ಅಥವಾ ವೆಹಿಕಲ್ ಫೀಚರ್ ಆಗಲಿ ಡಿಸೈನ್ ಇದೆ. ಸೊ ವೆಹಿಕಲ್ ಪವರೂ ಅಷ್ಟೇ, ನಿಮಗೆ ಟೇಕ್ ಆಫ್ ಫೀಲ್ ಕೊಡುವಂಥ ವೆಹಿಕಲ್ ಪವರ್ ಇದೆ. ಎರಡು ವೆಹಿಕಲನ್ನು ಯೂಸ್ ಮಾಡಿರುವಂಥ ಮೋಟರ್ಸಲ್ಲಿ ನಿಮಗೆ ವೆಹಿಕಲ್ ಟೇಕ್ ಆಫ್ ಫೀಲ್ ಕೊಡುವಂಥ ಪವರ್ನ ನಾವು ಈ ವೆಹಿಕಲಲ್ಲಿ ಯೂಸ್ ಮಾಡಿದ್ದೀವಿ. ಸೊ ನೆಕ್ಸ್ಟು ವೆಹಿಕಲಿನ ಪ್ರೈಸ್ ನಾನು ಆಲ್ರೆಡಿ ನಿಮಗೆ ತಿಳಿಸಿದ್ದೀನಿ, ಕಲರ್ಸ್ ಆಲ್ರೆಡಿ ತಿಳಿಸಿದ್ದೀನಿ. ಬುಕ್ಕಿಂಗ್ಸು, ಸೊ ಯಾವಾಗ ನಾವು ಬುಕ್ಕಿಂಗ್ಸ್ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಮಹೀಂದ್ರ ಕಡೆಯಿಂದ ಫೆಬ್ರವರಿ 14ನ ಡೇಟ್ ಫಿಕ್ಸ್ ಮಾಡಿದ್ವಿ ಬುಕ್ಕಿಂಗ್ ಸ್ಟಾರ್ಟಿಗೆ. ಸೊ 14thವರೆಗೂ ನಿಮ್ಮ ಏನೇ ಇಂಟ್ರೆಸ್ಟ್ ಇದೆ, ದಯವಿಟ್ಟು ನಮ್ಮ ಮಹೀಂದ್ರ ಶೋರೂಮಿಗೆ ವಿಸಿಟ್ ಮಾಡಿ ಅಥವಾ ಆನ್ಲೈನ್ ಸಹ ನೀವು ನಮ್ಮನ್ನು ತಲುಪ್ಬೋದು ನಮ್ಮ ವೆಬ್ಸೈಟ್ ಅಥವಾ ನಮ್ಮ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸಿಂದ. ಸೊ 14ತಿಂದ ನಾವೇನಿದೆ ಬುಕ್ಕಿಂಗ್ಸ್ನ ತಗೋತೀವಿ. ಸೊ ಇನ್ನೂ ಹೆಚ್ಚಿನ ಮಾಹಿತಿಗೆ ನೀವು ವೆಹಿಕಲ್ ಏನಾದ್ರು ಟೆಸ್ಟ್ ಬೇಕು, ವೆಹಿಕಲ್ ನೋಡಬೇಕು ಅಂತಂದರೆ ನಮ್ಮ ಮಹೀಂದ್ರ ಶೋರೂಮ್ ಗುಬ್ಬಿಗೇಟ್ ರಿಂಗ್ ರೋಡಲ್ಲಿ ನಾವು ವೆಹಿಕಲ್ನ ಡಿಸ್ಪ್ಲೇಗೆ ನಾಳೆ ಸೋಮವಾರದಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಎರಡೂ ವೆಹಿಕಲ್ ಡಿಸ್ಪ್ಲೇ ನಿಮಗೆ ಸಿಗುತ್ತೆ. ಮುಂದಿನ ವಾರದಿಂದ ನಿಮಗೆ ವೆಹಿಕಲ್ ಟೆಸ್ಟ್ ಡ್ರೈವ್ ಸಹ ಸ್ಟಾರ್ಟ್ ಆಗುತ್ತೆ. ಸೊ ದಯವಿಟ್ಟು ನಮ್ಮ ಶೋರೂಮ್ನ ವಿಸಿಟ್ ಮಾಡಿ. ಯಾವುದೇ ಥರ ನಿಮಗೆ ಎನ್ಕ್ವೈರೀಸ್ ಏನಾದ್ರು ಇತ್ತು ಅಂದರೆ ದಯವಿಟ್ಟು ನಮ್ಮನ್ನು ರೀಚ್ ಮಾಡಿ.
ನಂತರ ಮಾತನಾಡಿದ ಮಾರಾಟ ವ್ಯವಸ್ಥಾಪಕರಾದ ಬಾಲಚಂದ್ರ ಅವರು, ನಮ್ಮ ತುಮಕೂರಿನ ಹೊನ್ನಾಸಿರಿ ಮಹೇಂದ್ರ ಕಾರ್ ಶೋರೂಮ್ ವತಿಯಿಂದ ಈ ದಿನ ಎರಡು ಎಲೆಕ್ಟ್ರಿಕಲ್ ವಾಹನಗಳನ್ನು ಅನ್ವೈಲಿಂಗ್ ಮಾಡಲಾಗಿದೆ. ಫೆಬ್ರವರಿ 14ರಿಂದ ಬುಕ್ಕಿಂಗ್ ಆರಂಭವಾಗಲಿದ್ದು, ಈಗಾಗಲೇ 500ಕ್ಕೂ ಹೆಚ್ಚು ಗ್ರಾಹಕರು ವಿಚಾರಣೆಯಲ್ಲಿದ್ದು, 10 ಬುಕ್ಕಿಂಗ್ ಕನ್ಫರ್ಮ್ ಆಗಿವೆ. ಈ ಕಾರುಗಳಲ್ಲಿ ಮೂರು ಬಗೆಯ ವೆರೈಟಿಗಳಿದ್ದು, ಗ್ರಾಹಕರ ಮನಮೆಚ್ಚುವ ಬಣ್ಣಗಳಲ್ಲಿ ದೊರೆಯಲಿದೆ ಹಾಗೂ ಆಟೋಮೇಟಿವ್ ವರ್ಲ್ಡ್ನಲ್ಲಿ ಅತ್ಯಂತ ವೇಗವನ್ನು ಹೊಂದಿರುವ ಮಾಯಾ ಟೆಕ್ನಾಲಜಿಯನ್ನು ಒಳಗೊಂಡಿದೆ ಎಂದು ತಿಳಿಸಿದರು.
ಈ ಅವಕಾಶ ನಾನು ಮಾತಾಡ್ತಿರೋದು ಹೊಸ ಇಲೆಕ್ಟ್ರಿಕ್ ವೆಹಿಕಲ್ ಲಾಂಚ್ ಮಾಡ್ತಾ ಇದ್ದೇವೆ, BE 6 ಮತ್ತು XEV 9 ಅಂತ, 9e ಅಂತ. ಇದು ತುಮಕೂರು ಮತ್ತು ಚಿತ್ರದುರ್ಗಲ್ಲಿ ನಾವು ಅಧಿಕೃತ ಮಾರಾಟಗಾರರು. ಆಲ್ರೆಡಿ ನಮ್ಮ ಹತ್ರ 500 ಪ್ಲಸ್ ವೆಹಿಕಲ್ಸ್ ಎನ್ಕ್ವೈರಿ ಬಂದಿದೆ. 10 ಬುಕಿಂಗ್ಸ್ ಆಲ್ರೆಡಿ ನಮಗೆ ಕನ್ಫರ್ಮ್ ಆಗಿದೆ. ಈ ಬುಕಿಂಗ್ ಸ್ಟಾರ್ಟ್ ಆಗೋದು 14 ಫೆಬ್ರವರಿ, ಇದೇ ವಾರ, ಮುಂದಿನ ವಾರ ನಮಗೆ ಸ್ಟಾರ್ಟ್ ಆಗ್ತಾ ಇದೆ. 14 ಫೆಬ್ರವರಿ ಬುಕಿಂಗ್ ಸ್ಟಾರ್ಟ್ ಆಗ್ತಿದೆ. ಟಾಪ್ ಎಂಡ್ ಇದರಲ್ಲಿ ಮೂರು ಮೂರು ವೇರಿಯಂಟ್ಸ್ ಬರುತ್ತೆ. ಟಾಪ್ ಎಂಡ್ ಮಾತ್ರ ಈಗ ನಮ್ಗೆ ಇಮಿಡಿಯೇಟ್ ವಿದಿನ್ 1.5 ಮಂತಲ್ಲಿ ಡೆಲಿವರಿ ಸಿಗುತ್ತೆ. ಆನ್ ರೋಡ್ ನಿಮಗೆ ಅರೌಂಡ್ 32 ಲಕ್ಷದಿಂದ 36 ಲಕ್ಷ ರೇಂಜ್ ಇದೆ. ಪ್ರೀಮಿಯಂ ಪ್ರಾಡಕ್ಟ್ ಆಗಿರೋದ್ರಿಂದ ನಾನು ತುಮಕೂರು ಜನಗೆ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಬಂದು ಶೋರೂಮ್ ಹತ್ರ ಬಂದು ನಾವು ಟೆಸ್ಟ್ ಡ್ರೈವ್ ನಿಮಗೆ ಫೆಸಿಲಿಟಿ ಕೊಡ್ತೇವೆ. ಇದರ ಉಪಯೋಗ ತಗೊಳ್ಳಿ. Thank you.
Kilometres ಎಷ್ಟಿದೆ ಸರ್? Average kilometres
ಇದು ಮಹೀಂದ್ರಾ ಕಂಪನಿಯಿಂದ ಹೇಳ್ತಾ ಇರೋದು ನಮಗೆ 600+ ರೇಂಜ್ ಬರುತ್ತೆ ಅಂತ. ಬಟ್ ರಿಯಲ್ ಟೈಮ್ ಏನಿದೆ, 500 ಕಿಲೋಮೀಟರ್ಸ್ ರೇಂಜ್ ಬರುತ್ತೆ ಒನ್ ಟೈಮ್ ಚಾರ್ಜು. ಪ್ಲಸ್ ನಿಮಗೆ 20 to 80% ನಿಮಗೆ 40 ಮಿನಿಟ್ಸಲ್ಲಿ ಚಾರ್ಜ್ ಆಗುತ್ತೆ. ಫಾಸ್ಟ್ ಚಾರ್ಜರ್ ಆಪ್ಷನ್ ಇರುತ್ತೆ ನಿಮಗೆ.
On road, on road.
ಈವನ್ ಥ್ರೂಔಟ್ ಕರ್ನಾಟಕ ಈಗ ಹೈವೇಯಲ್ಲಿ, ಟೋಲಲ್ಲಿ, ನಮಗೆ ಬೇರೆ ಬೇರೆ ಒಳ್ಳೊಳ್ಳೆ ಹೋಟೆಲಲ್ಲಿ ನಮಗೆಲ್ಲ ಫಾಸ್ಟ್ ಚಾರ್ಜಿಂಗ್ ಆಪ್ಷನ್ ಇದೆ. 20 to 80% charge ನಿಮಗೆ 40 ಮಿನಿಟ್ಸಲ್ಲಿ ಆಗುತ್ತೆ. ಸೊ ಈಗ ಫ್ಯೂಚರ್ ಇಂಡಿಯಾದಲ್ಲಿ ಫ್ಯೂಚರ್ ಬರ್ತಾ ಇರೋದು ಆಟೋಮೊಬೈಲ್ ಸೆಗ್ಮೆಂಟು ಇಲೆಕ್ಟ್ರಿಕ್ ವೆಹಿಕಲ್ಸ್ ಬರೋದ್ರಿಂದ ಮಹೀಂದ್ರಾದವರು 4,500 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿ ಈ ಪ್ರಾಡಕ್ಟ್ಸನ್ನು ನಮಗೆ ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಈಗ ಸದ್ಯ ಎರಡು ವೆಹಿಕಲ್ ನಮಗೆ ಲಾಂಚ್ ಆಗಿದೆ. ಇನ್ನೂ ಎರಡು ವೆಹಿಕಲ್ ನಮಗೆ ಶಾರ್ಟ್ಲಿ ಬರುತ್ತೆ. ಟೋಟಲ್ 4ರಿಂದ 5 ವೆಹಿಕಲ್ ನಮಗೆ ಮಹೀಂದ್ರಾದಿಂದ ಈ ಎಲೆಕ್ಟ್ರಿಕ್ ವೆಹಿಕಲ್ಗೆ ನಮಗೆ ಒಂದು ರೇಂಜಲ್ಲಿ ಬರ್ತಾ ಇದೆ.
ಈಗ ಯಾವ್ದಾದ್ರು ಬುಕ್ ಆಗಿದೆ ಸರ್ ಆಲ್ರೆಡಿ?
ಟೋಟಲ್ 10 ಬುಕ್ಕಿಂಗ್ ಕನ್ಫರ್ಮ್ ಆಗಿದೆ. ಬುಕ್ಕಿಂಗ್ ಸ್ಟಾರ್ಟ್ ಆಗೋದು 14 ಫೆಬ್ರವರಿಯಿಂದ.
On road sir?
On road ನಿಮಗೆ 36 ಲಕ್ಷ ಅವ್ರಿಗೆ ಬರುತ್ತೆ ಟಾಪ್ ಎಂಡ್.
ಓಕೆ.
ಇದೇ ಸಂದರ್ಭದಲ್ಲಿ ಐಎಂವಿ ಅಧ್ಯಕ್ಷರಾದ ನಾಗಭೂಷಣ್, ವಿದ್ಯಾವಾಹಿನಿ ಸಂಸ್ಥೆಯ ಕಾರ್ಯದರ್ಶಿ ಪ್ರದೀಪ್ ಕುಮಾರ್, ಸಂಸ್ಥೆಯ ಸಿಬ್ಬಂದಿಗಳು, ಗ್ರಾಹಕರು ಉಪಸ್ಥಿತರಿದ್ದರು. ಯಲಿಯೂರು ಗ್ರಾಮದ ತೋಟದ ತಪೋವನದಲ್ಲಿ ನಿರ್ಮಾಣ ಮಾಡಿರುವ ಶ್ರೀ ಲಕ್ಷ್ಮೀ ಪ್ರತ್ಯಂಗಿರ ದೇವಿ ನೂತನ ದೇವಸ್ಥಾನ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮವನ್ನು ಮೈಸೂರು ಮಹಾರಾಜ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಲೋಕಾರ್ಪಣೆಗೊಳಿಸಿದರು. ನಡೆದಾಡುವ ಜ್ಯೋತಿಷ್ಯ ಭಂಡಾರ ವಿದ್ವಾನ್ ಡಾಕ್ಟರ್ ಗೋಪಾಲಕೃಷ್ಣ ಶರ್ಮಾ ಗುರೂಜಿ ಆಶೀರ್ವಾದದೊಂದಿಗೆ ಶಿರಾ ತಾಲೂಕಿನ ಎಲಿಯೂರು ಗ್ರಾಮದ ವೇದಬ್ರಹ್ಮ ಬಸವರಾಜು ಶಾಸ್ತ್ರಿಗಳ ಎಲಿಯೂರು ತೋಟದ ತಪೋವನದಲ್ಲಿ ನಿರ್ಮಾಣ ಮಾಡಿರುವ ಶ್ರೀ ಲಕ್ಷ್ಮೀ ಪ್ರತ್ಯಂಗಿರ ದೇವಿ ನೂತನ ದೇವಸ್ಥಾನ ಲೋಕಾರ್ಪಣಾ ಕಾರ್ಯಕ್ರಮಕ್ಕೆ ಆಗಮಿಸಿದ ಮೈಸೂರು ಮಹಾರಾಜ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಹಾಗೂ ಡಾಕ್ಟರ್ ಗೋಪಾಲ ಶರ್ಮಾ ಗುರೂಜಿಯವರನ್ನ ಬೆಳ್ಳಿ ಪಲ್ಲಕ್ಕಿ ಉತ್ಸವ ಮಾಡುವ ಮೂಲಕ ಎಲಿಯೂರು ರಾಜಬೀದಿಗಳಲ್ಲಿ ಮಹಿಳಾ ವೀರಗಾಸೆ, ಡೊಳ್ಳು ಕುಣಿ, ನಂದಿ ಧ್ವಜ ಚಂಡೆ ವಾದ್ಯ, ಅರೆವಾದ್ಯ ಸೇರಿದಂತೆ ಇತರೆ ವಾದ್ಯಗಳೊಂದಿಗೆ ಅದ್ದೂರಿ ಮೆರವಣಿಗೆಯೊಂದಿಗೆ ಶ್ರೀ ಕ್ಷೇತ್ರಕ್ಕೆ ಬರಮಾಡಿಕೊಳ್ಳಲಾಯಿತು. ಈ ಧಾರ್ಮಿಕ ಸಮಾರಂಭದಲ್ಲಿ ಹಲವು ಮಠಗಳ ಸ್ವಾಮೀಜಿಗಳು, ಶಿರಾ ಕ್ಷೇತ್ರದ ಶಾಸಕ ಟಿಬಿ ಜಯಚಂದ್ರ, ವಿಧಾನ ಪರಿಷತ್ ಶಾಸಕ ಚಿದಾನಂದ ಎಂಗೌಡ, ಮಾಜಿ ಶಾಸಕ ಡಾಕ್ಟರ್ ಸಿಎನ್ ರಾಜೇಶ್ ಗೌಡ, ತುಮುಲ್ ನಿರ್ದೇಶಕ ಎಸ್ಆರ್ ಗೌಡ, ಮುಖಂಡರಾದ ಬಿಕೆ ಮಂಜುನಾಥ್, ಚಂಗಾವರ ಶಿವು, ಎಎಸ್ಪಿ ಮರಿಯಪ್ಪ ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.
ಸರ್ವೇಭ್ಯೋ ಗುರುಭಕ್ತಮಹೇಶ್ವರೇಭ್ಯೋ ನಮಃ.
ದಕ್ಷಿಣ ಭಾರತದ ಏಕೈಕ ಕುಂಭಮೇಳ ಇಂದಿನಿಂದ ಮೈಸೂರು ಜಿಲ್ಲೆಯ ಟಿ ನರಸೀಪುರದಲ್ಲಿ ನಡೆಯಲಿದೆ. ಕಾವೇರಿ, ಕಪಿಲಾ, ಸ್ಫಟಿಕಾ ನದಿಗಳ ಸಂಗಮ ಕ್ಷೇತ್ರ ಇದಾಗಿದ್ದು 3 ದಿನಗಳ ಕಾಲ ಕುಂಭಮೇಳ ನಡೆಯಲಿದೆ. ಕಾವೇರಿ ಸಂಗಮದಲ್ಲಿ ಪುಣ್ಯ ಸ್ನಾನಕ್ಕೆ ಆದಿಚುಂಚನಗಿರಿ ಶ್ರೀಗಳು ಇಂದು ಚಾಲನೆ ನೀಡಿದ್ದಾರೆ. ಸಾವಿರಾರು ಸಾಧುಗಳು, ಭಕ್ತರು ಪುಣ್ಯ ಸ್ನಾನ ಮಾಡಲಿದ್ದಾರೆ. ಪ್ರಯಾಗ್ರಾಜ್ ಮಹಾಕುಂಭ ಮೇಳಕ್ಕೆ ಹೋಗಲು ಆಗದವರು ಟಿ ನರಸೀಪುರಕ್ಕೆ ಬಂದು ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡಬಹುದು. ಹಾಲಿನ ಬಾಕಿಯನ್ನ ನೀಡಬೇಕು ಮತ್ತು ಹಾಲಿನ ಬೆಲೆ ಹೆಚ್ಚಿಸಬೇಕು ಎಂದು ತಿಪಟೂರು ತಾಲೂಕು ಕರ್ನಾಟಕ ರಾಜ್ಯ ರೈತ ಸಂಘ ಒತ್ತಾಯಿಸಿದೆ. ತಿಪಟೂರು ತಾಲೂಕು ರೈತ ಸಂಘದ ವತಿಯಿಂದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ರಾಜ್ಯದ ಬೆನ್ನೆಲುಬಾಗಿರುವ ರೈತರ ಹಾಲಿನ ಬಾಕಿ 6 ಕೋಟಿ 22 ಲಕ್ಷ ತಕ್ಷಣ ಬಿಡುಗಡೆ ಮಾಡಬೇಕು ಮತ್ತು ಹಾಲಿಗೆ ಪ್ರೋತ್ಸಾಹಧನ ಹೆಚ್ಚಿಸಬೇಕು ಎಂದು ಆಗ್ರಹಿಸಿ ಇಂದು ಮಧ್ಯಾಹ್ನ 12:30ಕ್ಕೆ ಬೆಂಗಳೂರಿನ ಡೈರಿ ಸರ್ಕಲ್ನ ಕೆಎಂಎಫ್ ಕೇಂದ್ರ ಕಚೇರಿ ಡೈರಿ ಮುಂದೆ ಪ್ರತಿಭಟನೆಯನ್ನ ಕೋಡಿಹಳ್ಳಿ ಚಂದ್ರಶೇಖರ್ ಬಣ ಏರ್ಪಡಿಸಿದ್ದಾರೆ. ಕರ್ನಾಟಕ ರಾಜ್ಯದ ಹಾಲು ಉತ್ಪಾದಕ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪ್ರತಿಭಟನೆಯನ್ನ ಯಶಸ್ವಿಗೊಳಿಸಬೇಕೆಂದು ಪತ್ರಿಕಾಗೋಷ್ಠಿ ಮೂಲಕ ತಿಪಟೂರು ತಾಲೂಕು ರಾಜ್ಯ ರೈತ ಸಂಘದ ಅಧ್ಯಕ್ಷ ಬಸ್ಸಿಹಳ್ಳಿ ರಾಜಣ್ಣ ಮತ್ತು ಉಪಾಧ್ಯಕ್ಷ ಕುರುಬರಹಳ್ಳಿ ರೇಣುಕಾಮೂರ್ತಿ ಪತ್ರಿಕಾಗೋಷ್ಠಿ ನಡೆಸಿ ಎಲ್ಲ ರೈತರಿಗೂ ಮನವಿ ಮಾಡಿದ್ದಾರೆ.
ಏನು 10/2/2025ಕ್ಕೆ ಸೋಮವಾರ ಕೇಂದ್ರ ಕಚೇರಿ ನಂದಿನಿ ಹಾಲು ಡೈರಿ ಮುಂಭಾಗದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಉದ್ದೇಶ ರೈತರಿಗೆ ಬರಬೇಕಾಗಿರೋಂಥ 622 ಕೋಟಿ ಬಾಕಿ ಹಣನ ಈ ಸರ್ಕಾರ ಹಾಗೆ ಉಳಿಸ್ಕೊಂಡಿದೆ.
ಮೇಡಮ್ ಹೇಳಿ.
ಈಗ ಮಾಮೂಲಿ ಏನಿಲ್ಲಿ 15 ವರ್ಷದಿಂದ ಹಿಂದೆ 5 ರೂಪಾಯಿ ಸಹಾಯಧನ ಅಂತ ಕೊಡ್ತಾ ಇದ್ರು.
ಹ್ಞೂ ಮೇಡಮ್, ಹೇಳಿ ಮೇಡಮ್.
ಅದೇ 5 ರೂಪಾಯಿನಲ್ಲಿ ನಮ್ಮನ್ನ ತಳ್ಕೊಂಡು ತಳ್ಕೊಂಡು ಹೋಗ್ತಾವ್ರೆ.
ಹ್ಞೂ ಮೇಡಮ್.
ಈ ಸರ್ಕಾರಗಳು ಅಧಿಕಾರಿಗಳಿಗೆ, ಆ MLAಗಳಿಗೆ ಆ ಕಾಲಕ್ಕೆ ತಕ್ಕಂತೆ ಜಾಸ್ತಿ ಮಾಡ್ಕೊಂಡು ಹೋಗಕ್ಕೆ ಅವ್ರ ದುಡ್ಡು ಅವರಿದು ಅಧಿಕಾರ ಅಂದ್ಕೊಂಡು ಈ ರೈತನ ಕಡೆಗಣಿಸಿ ಇವತ್ತು ನಮ್ಮನ್ನು ಇಂಥ ಒಂದು ಒಕ್ಕಲೆದ್ದಳೋ ಅಂತ ಪರಿಸ್ಥಿತಿ ತಂದ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಏನು 10ನೇ ತಾರೀಕು ಮುಂದಿನ ಸೋಮವಾರ ಹೋರಾಟವನ್ನು ಇಟ್ಕೊಂಡಿದ್ವು. ಸರ್ಕಾರ ಎಚ್ಚೆತ್ತುಕೊಂಡು ನಾವು ಹೋರಾಟಕ್ಕೆ ಬರೋದಕ್ಕೆ ಮೊದಲೇ ನಮಗೆ ಬರಬೇಕಾಗಿರೋ ಅಂಥ ಬಾಕಿ ಹಣವನ್ನು ನಮ್ಮ ಅಕೌಂಟ್ಗಳಿಗೆ, ಖಾತೆಗಳಿಗೆ ತುಂಬಿ ನಮಗೆ ಬರತಕ್ಕಂಥ 5 ರೂಪಾಯಿ ಸಹಾಯಧನದ ಜೊತೆಗೆ ಇನ್ನೈದು ರೂಪಾಯಿ ಸೇರಿಸಿ 10 ರೂಪಾಯಿ ಸಹಾಯಧನವನ್ನು ಕೊಡಬೇಕು ಅಂತ ನಮ್ಮ ಬೇಡಿಕೆ ಇದೆ. ಅದನ್ನೇನಾದರೂ ಇವರು ಕೊಡಲಿಲ್ಲ ಅಂದರೆ ನಾವು ಆಹೋರಾತ್ರಿ ಧರಣಿಯನ್ನು ಮಾಡಬೇಕು ಅಂತ ಸಿದ್ಧವಾಗಿ ಆಗಲೇ ಸೋಮವಾರ ಫಿಕ್ಸ್ ಮಾಡ್ಕೊಂಡಿದ್ವಿ. 12:30ಕ್ಕೆ ಸರಿಯಾಗಿ KMF Nandini dairy ಮುಂಭಾಗದಲ್ಲಿ ಕೇಂದ್ರ ಕಚೇರಿ ಎದುರುಗಡೆ ನಾವು ಧರಣಿ ಕೋರೋದಕ್ಕೆ ಸಿದ್ಧವಾಗಿದ್ದೀವಿ.
ಸೊ ಬೆಂಗಳೂರಲ್ಲಿ, ತುಮಕೂರಲ್ಲ ಸರ್?
ಏನು ಬೆಂಗಳೂರು
ಬೆಂಗಳೂರು KMF.
ಈಗಾಗಲೇ ಸರ್ಕಾರದಿಂದ ಹೋದ ಸಾರಿನೇ ನಾವು ತುಮಕೂರಲ್ಲಿ ಸ್ಟ್ರೈಕ್ ಮಾಡಿದ್ದಾಗಲೇ ಹೇಳಿದ್ರು, ನಿಮಗೆ ಸಹಾಯಧನ ಕೊಡ್ತಕ್ಕದ್ದನ್ನು ಕೊಡ್ತೀವಿ ಅಂತ ಹೇಳಿ ಕಣ್ಣೊರೆಸಿ ಒಂದೆರಡು ತಿಂಗಳದ್ದು ಕೊಟ್ಟರು. ಇದು ಈ ಥರ ಕಣ್ಣ ಮುಚ್ಚಾಲೆ ಆಟ ಏನು ಬೇಕಾಗಿಲ್ಲ. ಈ ಸರ್ಕಾರ ರೈತರ ಪರನೇ ಐತೆ ಅನ್ನೋದೇ ಆದರೆ ರೈತರಿಗೆ ಕೊಡಬೇಕಾಗಿರೋ ಹಣನ ಪೂರ್ತಿ ಕೊಟ್ಟು ಅವ್ರಿಗೆ ಬರೋ ಇದು ಸಹಾಯಧನ ಜೊತೆ ಹೆಚ್ಚುವರಿ ಮಾಡಿದರೆ ನಮಗೊಂದು ಹೆಲ್ಪ್ ಆಗುತ್ತೆ. ಈ ಕ್ಷೀರವನ್ನೇ ನಂಬ್ಕೊಂಡಿರೋ ಅಂಥ ರೈತ ಜೀವನಕ್ಕೆ ಆಧಾರವಾಗಿ ಅದೇ ಬಿಟ್ಟರೆ ಯಾವ ಕೊಬ್ಬರಿ ರೇಟ್ ಇಲ್ಲ, ಬೇರೆ ಇನ್ಯಾವುದೇ ಬೆಳೆಗೆ ಸರ್ಕಾರ ಬೆಂಬಲ ಬೆಲೆ ಕೊಟ್ಟು ಕೊಂಡ್ಕೊಳ್ಳೋ ಅಂಥ ಸ್ಥಿತಿ ಇಲ್ಲ. ಆದರೆ ಏನೋ ಹಾಲು ಇವತ್ತಿನ ಇದರಲ್ಲಿ ನೀರಿನ ರೇಟ್ಗೆ ಹಾಲು ಕೊಡ್ತಾ ಇದ್ವಿ.
ಇದು ಅಂತ ವಿಪರ್ಯಾಸ. ಇವ್ರು ಕೂತು ಯೋಚನೆ ಮಾಡಿದ್ದೆ ಆದರೆ ನೀರಿನ ರೇಟು 22 ರೂಪಾಯಿ 25 ರೂಪಾಯಿ ನೀರು ತಗೊಂತಾರೆ, ನಮ್ಮ ಅಲ್ಲಿ 30 ರೂಪಾಯಿ ಕೊಡ್ತಾರೆ. ಇದು ಎಂತ ಇದು ನೋಡ್ರಿ, ಯೋಚನೆ ಮಾಡ್ರಿ. ನಮಗೊಂದು ದುಸ್ಥಿತಿ ತಂದ್ಬಿಟ್ಟಿದ್ದಾರೆ. ಖಂಡಿತ ಇದನ್ನ ಎಚ್ಚೆತ್ಕೊಂಡು ಸರ್ಕಾರನ ಆಳತಕ್ಕಂಥವ್ರು, ಈ ಅಧಿಕಾರಿಗಳು ಇವರೆಲ್ಲ ಕೂತು ಮಾತಾಡಿ 10ನೇ ತಾರೀಕಿನೊಳಗೆ ಒಂದು ಡಿಸೈಡ್ ಬರಲಿಲ್ಲ ಅಂದರೆ ನಮ್ಮದು ಹೋರಾಟ ಸ್ವತಃ ಸಿದ್ಧವಾಗಿರುತ್ತೆ.
ಬೆಂಗಳೂರು ನಗರದಲ್ಲಿ ಏಷ್ಯಾದ ಅತಿದೊಡ್ಡ ಏರ್ ಇಂಡಿಯಾ ವೈಮಾನಿಕ ಪ್ರದರ್ಶನ ನಡೆಯುತ್ತಿದ್ದು, ಕೇಂದ್ರ ಸಚಿವ ರಾಜನಾಥ್ ಸಿಂಗ್ ಅವರು ಏರ್ ಶೋಗೆ ವಿದ್ಯುಕ್ತ ಚಾಲನೆ ನೀಡಿದ್ದಾರೆ. ಕಾರ್ಯಕ್ರಮದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಸೇನಾಧಿಕಾರಿ ಭಾಗವಹಿಸಿದ್ದಾರೆ. ಏರ್ ಶೋಗೆ ವಿದ್ಯುಕ್ತ ಚಾಲನೆ ನೀಡಿ ಮಾತನಾಡಿದ ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು, ಪ್ರಯಾಗ್ರಾಜ್ನಲ್ಲಿ ಆಧ್ಯಾತ್ಮಿಕ ಮಹಾಕುಂಭಮೇಳ ನಡೆಯುತ್ತಿದ್ದರೆ ಬೆಂಗಳೂರಿನಲ್ಲಿ ವೈಮಾನಿಕ ಮಹಾಕುಂಭಮೇಳ ನಡೆಯುತ್ತಿದೆ ಎಂದು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ತಿಳಿಸಿದ್ದಾರೆ. ಅಂತರಂಗದ ಆಧ್ಯಾತ್ಮ ಶಕ್ತಿ ಪ್ರದರ್ಶನ ಆ ಕುಂಭಮೇಳದಲ್ಲಿ ನಡೆಯುತ್ತಿದ್ದರೆ ವಾಯುನೆಲೆಯಲ್ಲಿ ನಮ್ಮ ಬಹಿರಂಗ ಶಕ್ತಿ ಪ್ರದರ್ಶನ ನಡೆಯುತ್ತಿದೆ ಎಂದು ಹೇಳಿದ್ದಾರೆ. ಯಲಹಂಕ ವಾಯುನೆಲೆಯಲ್ಲಿ ಇಂದಿನಿಂದ ಫೆಬ್ರವರಿ 14ರವರೆಗೆ ಏರ್ ಶೋ ನಡೆಯಲಿದ್ದು, ಸುರಕ್ಷತೆ ಹಾಗೂ ಭದ್ರತೆಗೆ ಹೆಚ್ಚಿನ ನಿಗಾ ವಹಿಸಲಾಗಿದೆ. 7 ಲಕ್ಷಕ್ಕೂ ಅಧಿಕ ವೀಕ್ಷಕರು ಗಮನಿಸುವ ನಿರೀಕ್ಷೆ ಇದೆ. ವೈಮಾನಿಕ ಪ್ರದರ್ಶನ ಹಿನ್ನೆಲೆಯಲ್ಲಿ ಅನಧಿಕೃತ ಡ್ರೋನ್ ಚಟುವಟಿಕೆ ನಿಗ್ರಹಕ್ಕೆ ಈಗಾಗಲೇ ಕೆಂಪು ಡ್ರೋನ್ ವಲಯಗಳನ್ನು ಗುರುತಿಸಲಾಗಿದೆ.
Helicopter in the world which can land and take off at an altitude of 6,000 meters with considerable armament load.
ये जो आज की उड़ान हमने भरी है, ये बहुत ही उमंग भरी थी। और जैसा कि आपको पता है कि एयर चीफ साहब भी हमारे कोर्समेट हैं और हम दोनों 1981 से साथ में हैं। तो अगर मैं यही बोल रहा था कि अगर मुझे वो पहले मिलते, साथ में हम रहते, तो जरूर मैं एयरफोर्स ज्वाइन करता, क्योंकि मेरी भी इरादा था कि अगर एयरफोर्स में जाऊंगा तो फाइटर पायलट बनूंगा। आज वो फाइटर पायलट का सपना पूरा हुआ और जिस तरह से साहब ने मुझे ऊपर ले जाकर जो एक्टिविटीज कराई, एक्रोबैट कराए, उससे यही लगता है कि आज मैं कह सकता हूं कि एयर चीफ मार्शल साहब मेरे गुरु भी बन गए हैं। और ये एयरफोर्स और आर्मी का जो एक आपसी संबंध है वो और प्रगाढ़ बनेगा। हम एक दूसरे को बहुत अच्छे से समझेंगे, क्योंकि हमने हर लड़ाई आगे आने वाले दिनों में एक साथ लड़नी है। और इससे अच्छी शुरुआत क्या हो सकती है कि आज आर्मी चीफ और एयर चीफ साहब ने एक साथ उड़ान भरी है।
It is my, what I want to say, my feelings. So amazing. It was amazing. He was on controls for half the flight and he was doing very well.
Thank you. Thank you very much. Thank you.
Thank you everyone.
ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಬಹುನಿರೀಕ್ಷಿತ ಪರೀಕ್ಷಾ ಪೇ ಚರ್ಚೆ 8ನೇ ಆವೃತ್ತಿ ಹೊಸ ಮತ್ತು ವಿಸ್ತೃತ ರೂಪದಲ್ಲಿ ಮರಳಿದ್ದು, ಇದರಲ್ಲಿ ಹಲವಾರು ಗಣ್ಯ ತಜ್ಞರು ಮತ್ತು ಅತಿಥಿಗಳು ಭಾಗವಹಿಸಿದ್ದಾರೆ. ಪಿಪಿಸಿಐ 8ನೇ ಆವೃತ್ತಿಯು ಇಂದು ಬೆಳಗ್ಗೆ 11 ಗಂಟೆಗೆ ಪ್ರಾರಂಭವಾಗಿದ್ದು, ಪರೀಕ್ಷೆಗೆ ಸಂಬಂಧಿಸಿದ ಆತಂಕವನ್ನು ನಿವಾರಿಸಲು ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಮತ್ತು ಒತ್ತಡ ನಿವಾರಣೆ ಸಲಹೆಗಳನ್ನು ಹಂಚಿಕೊಳ್ಳುವಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಸಭೆಯ ನೇತೃತ್ವ ವಹಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ದೇಶದಾದ್ಯಂತ ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಪೋಷಕರನ್ನ ಈಗಾಗಲೇ ಆಯ್ಕೆ ಮಾಡಿದ್ದು, ಇತರರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಭಾಗವಹಿಸುತ್ತಿದ್ದಾರೆ. ದೀಪಿಕಾ ಸದ್ಗುರು ಅತಿಥಿಗಳಾಗಿ ಇರುತ್ತಾರೆ.
और अब घर में दादागिरी मत करना।
ನಮಗೆ ಎಷ್ಟು ಅವಮಾನವಾಗಿದೆ ಎಂದರೆ ಬೇರೆಯವರಾಗಿದ್ದರೆ ನೇಣು ಹಾಕಿಕೊಳ್ಳಬೇಕಿತ್ತು, ನಾವು ಹಾಕಿಕೊಂಡಿಲ್ಲ ಎಂದು ಶಾಸಕ ಬಸವನಗೌಡ ಯತ್ನಾಳ್ ದಾವಣಗೆರೆಯಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ದಾವಣಗೆರೆಯಲ್ಲಿ ಭಾನುವಾರ ಮಾತನಾಡಿದ ಅವರು, ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಅವರ ಗೃಹ ಪ್ರವೇಶವಿದೆ, ಹೀಗಾಗಿ ದೆಹಲಿಗೆ ತೆರಳುತ್ತಿದ್ದೇವೆ ಎಂದರು. ಮುಂದುವರೆದ ಯತ್ನಾಳ್, ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಪರವಾಗಿ ನಮ್ಮ ವಿರುದ್ಧದ ವರದಿಗಳು ಬರುತ್ತಿವೆ. ದೆಹಲಿಯಲ್ಲಿ ರಾಷ್ಟ್ರೀಯ ನಾಯಕರು ಸಿಗುತ್ತಾರೋ ಇಲ್ಲವೋ ಎನ್ನುವುದು ನಿಮಗೆ ಏಕೆ ಹೇಳಲಿ, ನಾವು ದೆಹಲಿಗೆ ಹೋಗುತ್ತಿದ್ದೇವೆ, ನನ್ನ ಪ್ರಯತ್ನ ಮಾಡುತ್ತೇನೆ ಎಂದರು. ಹಾದಿ ಬೀದಿಯಲ್ಲಿ ಹಂದಿಗಳು ಹೇಳುತ್ತವೆ ಎಂದರೆ ಅವರಿಗೆ ನಾನ್ಯಾಕೆ ಉತ್ತರ ನೀಡಲಿ? ದಾವಣಗೆರೆಯಲ್ಲಿ 2 ಹಂದಿಗಳು ಇವೆ. ಶಿವಾನಂದ ಸರ್ಕಲ್ನಲ್ಲಿ ವಿಜಯೇಂದ್ರ ಮನೆ ಮುಂದೆ ನೀವು ನಿಲ್ಲಿ, ಅವರ ಗುಣಗಾನ ಮಾಡಿ ಎಂದು ಹೇಳಿದ್ದಾರೆ. ಇನ್ನು ದೆಹಲಿಯಲ್ಲಿ ಎಎಪಿ ಹೀನವಾಗಿ ಸೋಲಲು ಕಾರಣ ಅವರ ಭ್ರಷ್ಟಾಚಾರ. ಅದಕ್ಕಾಗಿ ರಾಜ್ಯದಲ್ಲಿ ಕೂಡ ಭ್ರಷ್ಟಾಚಾರ ರಹಿತವಾಗಿ ಮಾಡಲು ನಿರ್ಧಾರ ಮಾಡಿದ್ದೇವೆ ಎಂದು ಟಾಂಗ್ ಕೊಟ್ಟರು. ರಾಜ್ಯದ ಸಮಸ್ಯೆಗಳು ನಿವಾರಣೆ ಆಗಬೇಕಾದರೆ ಕೇಂದ್ರ ಸರ್ಕಾರದ ಜೊತೆ ಸುಮಧುರ ಬಾಂಧವ್ಯ ಹೊಂದಬೇಕು ಎಂದು ಕೇಂದ್ರ ಸಚಿವ HD Kumaraswamy ಹಾವೇರಿಯಲ್ಲಿ ತಿಳಿಸಿದ್ದಾರೆ. ಹಾವೇರಿ ಜಿಲ್ಲೆಯ ರಾಣಿಬೆನ್ನೂರಿನಲ್ಲಿ ನಡೆದ ಕರ್ನಾಟಕ ವೈಭವ ಕಾರ್ಯಕ್ರಮದ ಸಮಾರೋಪದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ರಾಜ್ಯದಲ್ಲಿ ನಿತ್ಯ ಸಂಘರ್ಷದ ಪದ ಬಳಕೆ ಮಾಡುತ್ತಿದ್ದಾರೆ, ಅದರಿಂದ ಏನು ಸಾಧನೆ ಮಾಡಲು ಸಾಧ್ಯವಿಲ್ಲ. ನಾವು ಒಕ್ಕೂಟ ವ್ಯವಸ್ಥೆಯಲ್ಲಿದ್ದೇವೆ. ಹಿಂದಿನ ಸರ್ಕಾರಗಳು ಕೇಂದ್ರ ಸರ್ಕಾರದ ಜೊತೆ ಯಾವ ರೀತಿ ನಡೆದುಕೊಂಡಿದೆ ಎನ್ನುವ ಕಟ್ಟುಪಾಡುಗಳಿವೆ, ಅದೇ ರೀತಿ ನಡೆದುಕೊಳ್ಳಬೇಕಾಗುತ್ತದೆ ಎಂದರು. ಕೇಂದ್ರ ಸರ್ಕಾರ ರಾಜ್ಯಗಳ ಜೊತೆಗೆ ಹೇಗೆ ನಡೆದುಕೊಳ್ಳಬೇಕು ಎನ್ನುವ ಬಗ್ಗೆ ಮಾರ್ಗಸೂಚಿಗಳಿವೆ. ಅದರಂತೆ ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರ ನಡೆದುಕೊಳ್ಳುತ್ತಿದೆಯೇ ಹೊರತು ಅದು ಹೊಸದಾಗಿ ರಾಜ್ಯದ ಜೊತೆ ಈ ರೀತಿ ನಡೆದುಕೊಳ್ಳುತ್ತಿಲ್ಲ. ಮಾರ್ಗಸೂಚಿ ಅರಿಯದೆ ಪ್ರಧಾನಿ ನರೇಂದ್ರ ಮೋದಿ ಕಡೆ ಬೊಟ್ಟು ಮಾಡಿದರೆ ಸಂಘರ್ಷಕ್ಕೆ ಎಡೆ ಮಾಡಿಕೊಟ್ಟಂತಾಗುತ್ತದೆ ಎಂದು ಕುಮಾರಸ್ವಾಮಿ ತಿಳಿಸಿದ್ದಾರೆ. ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.